ಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ತಮಾಂ ರಕ್ಷತು ಕೇಶವಃ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹಸ್ಯ ಕೃಷ್ಣಾಮೃತಮಹಾರ್ಣವಂ. ಚತುರ್ಮುಖನ ಮಾತು ಇದು ಅಗ್ನಿಪುರಾಣದಲ್ಲೂ ಬಂದಿದೆ ಅಂತ ಅನ್ಕೊಳ್ತೇನೆ. ಒಟ್ಟು ಇವತ್ತು ಈ ಶ್ಲೋಕ, ಹಿಂದಿನ ಶ್ಲೋಕ, ಹಿಂದೆ ಬಂದ ಅನೇಕ ಶ್ಲೋಕಗಳು ಪುರಾಣದಲ್ಲಿ ಇರುವಂಥದ್ದು. ಕೃಷ್ಣಾಮೃತ ಮಹಾರ್ಣವದಲ್ಲಿ ಬಂದ ಹೆಚ್ಚಿನ ಶ್ಲೋಕಗಳು ನಮಗಿವತ್ತು ಪುರಾಣಗಳಲ್ಲಿ ಸಿಗುವಂಥದ್ದು. ಹಾಗಾಗಿ ಇಲ್ಲಿ ಬಂದ ಮಾತು ಬಾಹುಭ್ಯಾಂ ಸಾಗರಂ ತರ್ತುಂ ಕೈಚ್ಛೇತ ಪುಮಾನ್ ಭುವಿ ವಾಸುದೇವ ಮನಾರಾಧ್ಯ ಕೋ ಮೋಕ್ಷಂ ಗಂತುಮಿಚ್ಛತಿ. ಒಬ್ಬನಿಗೆ ಎಲ್ಲೋ ಒಂದು ದ್ವೀಪದಲ್ಲಿ ಸಿಕ್ಕಿ ಬಿದ್ದಿದ್ದಾನೆ. ಸಿಕ್ಕಿ ಬಿದ್ದವನು ಯಾವ ರೀತಿಯಿಂದಲೂ ಕೂಡ ಅಲ್ಲಿಂದ ಹೊರಗೆ ಬರಲಿಕ್ಕೆ ಅವನಿಗೆ ದಾರಿ ಇಲ್ಲ. ಏಕಮಾತ್ರ ದ್ವೀಪ. ಅವನಿಗೆ ಕೊನೆಗೆ ಏನೋ ಒಂದು ಹಠ, ಈ ದ್ವೀಪದಿಂದ ತಾನು ಹೊರಗೆ ಹೋಗ್ಲೇಬೇಕು ಅಂತ. ಅದಕ್ಕಾಗಿ ಅವನು ಒಂದು ಮಹಾಪ್ರಯತ್ನ ಅಂತ ಹೇಳಿ ಸಮುದ್ರಕ್ಕೆ ಹಾರಿ ತನ್ನ ತೋಳಿನ ಬಲದಿಂದಲೇ ಈಜಿ ಸಮುದ್ರವನ್ನ ದಾಟಿ ಬಿಡ್ತೇನೆ ಅಂತ ಯಾರಾದ್ರೂ ಒಬ್ಬ ಮಹಾಪ್ರಯತ್ನ ಮಾಡಿದ್ರೆ, ಅಂದ್ರೆ ಮಹಾಸಮುದ್ರದ ಕಲ್ಪನೆ ಇಲ್ಲದವರು ಮಾತಾಡ್ತಾರೆ. ಆದ್ರೆ ಸಾಗರಂ ತರ್ತುಂ ಕೈಚ್ಛೇತ ಪುಮಾನ್ ಭುವಿ, ಕೈಚ್ಛೇತ ಯಾರು ತಾನೇ ಇಚ್ಛಿಸ್ಲಿಕ್ಕೆ ಸಾಧ್ಯ? ಯಾಕೆಂದ್ರೆ ನಮ್ಗೆ ವೀರ್ ಸಾವರ್ಕರ್ ಅವರ ಒಂದು ಪ್ರಯತ್ನವನ್ನು ನಾವು ಅವರ ಜೀವನದಲ್ಲಿ ನೋಡ್ತೇವೆ. ಅದು ಕೂಡ ಈ ಭಾರತಕ್ಕೆ ದೊಡ್ಡ ಸಾಧನೆ. ಅದನ್ನ ನಾವು ಅಲ್ಲಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲೋ ಅಲ್ಲೇ ಪಕ್ಕದ ದ್ವೀಪಕ್ಕೆ ಹೋಗಿ ಅವರು ತಪ್ಪಿಸಿಕೊಳ್ಳಿಕ್ಕೆ ಹೋದಾಗ ಫ್ರೆಂಚರ ಕೈಯಲ್ಲಿ ಇವರು ಬಿಡಿಸ್ಕೊಂಡ್ ಬರ್ತಾರೆ. ಅವರು ಅಲ್ಲಿ ಹೋಗಿ ತಮ್ಮನ್ನ ಸರೆಂಡರ್ ಮಾಡ್ತಾರೆ ಅಲ್ಲಿ ಇದ್ದ ಆಡಳಿತಕ್ಕೆ. ಆದ್ರೆ ಅವರು ಈ ಬ್ರಿಟಿಷರನ್ನ ಸುಮ್ಮನೆ ಯಾಕೆ ಮೈ ಮೇಲೆ ಹಾಕೊಳ್ಳೋದು ಅಂತ ಅವರು ಬಿಟ್ಟು ಕಳಿಸ್ತಾರೆ. ಹಾಗಾಗಿ ಸಿಕ್ಕಿ ಬೀಳ್ತಾರೆ. ಇಲ್ಲಾಂದ್ರೆ ಅವರು ಸಿಕ್ಕಿ ಬೀಳುವ ಚಾನ್ಸೇ ಇರ್ಲಿಲ್ಲ.
ಅಂದ್ರೆ ಇದು ಸಣ್ಣ ಪ್ರಯೋಗ, ಆದ್ರೆ ಮಹಾಸಮುದ್ರಗಳಲ್ಲೆಲ್ಲ ಇದಕ್ಕೆ ಸಾಗರ ಅಂತ ಅಲ್ಲಿ ಬಳಸಿದ್ರು. ಸಾಗರ ಅಂದ್ರೆ ತುಂಬಾ ಆಳವಾದದ್ದು, ತುಂಬಾ ಅಗಲವಾದದ್ದು, ತುಂಬಾ ದೂರದಲ್ಲಿರುವಂಥದ್ದು. ಮುಖ್ಯವಾಗಿ ಈಗ ಈಜ್ಕೊಂಡು ಹೋಗುವಾಗ ಮೀನುಗಳೇ ನುಂಗಿ ಬಿಡ್ತವೆ ಮನುಷ್ಯನನ್ನ. ಅಷ್ಟು ಹಡಗನ್ನೇ ಮುರಿದು ಹಾಕಬಲ್ಲ ಮೀನುಗಳು ಸಮುದ್ರದಲ್ಲಿ ಇರ್ತಾವೆ ಅಂತಂದ ಮೇಲೆ ಒಂದೇ ಒಂದು ಏಟು ಕೊಟ್ಟು ಇಡೀ ಹಡಗನ್ನ, ನಾವು ಹಡಗು ಅಂದ್ರೆ ಅದರ ಕಲ್ಪನೆ ಗೊತ್ತಿಲ್ಲ, ಅದರಲ್ಲಿ ಹತ್ತಾರು ಸಾವಿರ ಜನಕ್ಕೂ ಹೆಚ್ಚು ಜನರನ್ನು ತುಂಬುವ ಶಕ್ತಿ, ಮತ್ತೆ ಅದರ ಜೊತೆಗೆ ಲಗೇಜು, ಆ ವಾಹನದ ಭಾರ, ಜನರ ಲಗೇಜು ಇತ್ಯಾದಿಗಳೆಲ್ಲವನ್ನು ಹಿಡಿದಿಡುವಂತಹ ಹಡಗನ್ನು ಕೂಡ ಗಡಗಡನೆ ನಡುಗಿಸುವಂತಹ ಮೀನುಗಳು, ತಿಮಿಂಗಿಲಗಳು ಸಮುದ್ರದಲ್ಲಿ ಇರ್ತವೆ. ಹಾಗಾಗಿ ಅಂತಹ ಸಮುದ್ರವನ್ನ ಯಾರಾದ್ರೂ ಒಬ್ಬ ದಾಟ್ತಾನೆ ಅಂತಂದ್ರೆ ಅದು ಅವನ ದಡ್ಡತನ ಹೊರತು ಇನ್ನೇನು ಅಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಯ ಪುಮಾನ್ ತರ್ತುಮಿಚ್ಛತಿ. ಈ ತರ್ತುಮ್ ಅನ್ನೋದನ್ನ ತುಮನ್ ಪ್ರತ್ಯಯಾಂತವಾದ ಶಬ್ದವನ್ನ ಲೋಕದಲ್ಲಿ ಬಳಸುವುದು ಕಮ್ಮಿ. ಹಾಗಾಗಿ ಇದು ವೇದವ್ಯಾಸರ ವ್ಯಾಕರಣ, ವೇದವ್ಯಾಸರಲ್ಲಿ ಮಾತ್ರ ಕಾಣುವಂತಹ ವ್ಯಾಕರಣ. ವೇದವ್ಯಾಸರು ತಪ್ಪು ಬರೆದಿದ್ದಾರೆ ಅಂತ ಬೊಬ್ಬೆ ಹೊಡೆಯುವ ಮಂದಿಯೂ ಇದ್ದಾರೆ. ಇಂಥದ್ದು ಕೆಲವೊಂದು ಸರ್ತಿ ವೇದಗಳಲ್ಲಿ ಅಥವಾ ಪುರಾಣಗಳಲ್ಲಿ ನಾವು ನೋಡುವ ಶಬ್ದಕ್ಕಿಂತ ಸ್ವಲ್ಪ ಬದಲಾಗಿ ಅಥವಾ ಕೆಲವೊಂದು ಸರ್ತಿ ಬೇರೆಯಾಗಿ ವಾಲ್ಮೀಕಿಗಳು ಅಂತ ತುಂಬಾ ಮಾಡ್ತಾರೆ, ವೇದವ್ಯಾಸರು ತುಂಬಾ ಮಾಡ್ತಾರೆ. ಆದ್ರೆ ಅದರ ವಿವರಣೆಯನ್ನ ವ್ಯಾಕರಣ ಆಮೇಲೆ ಅದಕ್ಕೊಂದು ನಿಯಮ ಕೊಟ್ಟು ಸರಿ ಅಂತ ತೂಗಿಸ್ಬೇಕು ಹೊರತು ಅದು ಪ್ರಯೋಗವೇ ತಪ್ಪು ಅಂತ ಹೇಳುವಂಥದ್ದಲ್ಲ. ತರ್ಜುಮ ಅನ್ನೋದು ಎರಡು ರೀತಿಯಿಂದ ಉಪಯೋಗಕ್ಕೆ ಬರುತ್ತೆ ಅಂತ ಅನ್ಸುತ್ತೆ. ಆದ್ರೆ ತತ್ತುಂ ತರಿತುಂ ಅಂತ ಎರಡು ಆಗ್ಬೋದು. ಕೆಲವು ಕಡೆ ಇಂತಹ ಪ್ರಯೋಗಗಳು ತುಂಬಾ ಇರ್ತವೆ. ಆ ಪ್ರಯೋಗವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಇಲ್ಲಿ ನಿರೂಪಣೆ ಮಾಡಿ ಹೇಳ್ತಾ ಇದ್ದಾರೆ. ಕೋ ಮೋಕ್ಷಂ ಗಂತುಮಿಚ್ಛತಿ ವಾಸುದೇವಂ ಅನಾರಾಧ್ಯ, ವಾಸುದೇವನನ್ನ ಆರಾಧಿಸದೆ ಯಾರು ತಾನೇ ಮೋಕ್ಷಕ್ಕೆ ಹೋಗ್ತಾರೆ? ವಾಸುದೇವನನ್ನ, ಯಾಕೆಂದ್ರೆ ಈ ಸಂಸಾರದ ದೋಣಿ ಅದು ವಾಸುದೇವ. ಇಂತಹ ದೋಣಿಯನ್ನ ದಾಟಬೇಕಾದ್ರೆ ಒಂದು ದೊಡ್ಡ ಹಡಗು ಬೇಕು. ಆ ಹಡಗು ಯಾವುದು ಅಂತಂದ್ರೆ ಅದು ವಾಸುದೇವ. ಯಾಕೆಂದ್ರೆ ಹಡಗು ಅನ್ನೋದಿಲ್ಲದೆ ಮಹಾಸಮುದ್ರವನ್ನು ದಾಟ್ಲಿಕ್ಕೆ ಸಾಧ್ಯ ಇಲ್ಲ. ತೆಪ್ಪದಿಂದಲೂ ಕೂಡ ಬಹಳ ಕಷ್ಟ. ತೆಪ್ಪ ಏನ್ ಮಾಡುತ್ತೆ ಅಂದ್ರೆ ಸ್ವಲ್ಪ ದೂರಕ್ಕೆ ಕರ್ಕೊಂಡು ಹೋಗುತ್ತೆ. ಒಂದು ಗಾಳಿ ಬಂದ್ರೆ ನಿಮ್ಗೆ ಸಮುದ್ರದ ಮಧ್ಯದ ಸ್ಥಿತಿಗತಿಗಳು ಗೊತ್ತಿಲ್ಲ. ತೆರೆ ಹೇಗಿರುತ್ತೆ ಅಂದ್ರೆ ಒಂದು ಹಡಗಿನಷ್ಟು ದೊಡ್ಡದಿರುತ್ತೆ. ತೆರೆ ಹೇಗಿರುತ್ತೆ ಅಂತಂದ್ರೆ ಭಯ ಹುಟ್ಟಿಸುವ ರೀತಿಯಲ್ಲಿ ಇರುತ್ತೆ. ನಮ್ಗೆ ಸಂಸಾರದ ತೆರೆಯೇ ಗೊತ್ತಿಲ್ಲ ಅಂದ ಮೇಲೆ ಸಮುದ್ರ ತೆರೆ ಅಂತೂ ದೂರತೋಪಾಸ್ತ, ಅಥವಾ ಸಮುದ್ರ ತೆರೆಯೂ ಗೊತ್ತಿಲ್ಲ, ಸಂಸಾರದ ತೆರೆಯೂ ಅರ್ಥ ಆಗಲ್ಲ ಏನದು ಅಂತ. ಅಂತಹ ದೊಡ್ಡ ಸಮುದ್ರ ಈ ಸಂಸಾರ. ಈ ಸಂಸಾರವನ್ನ ದಾಟುವುದಕ್ಕೆ ವಾಸುದೇವನನ್ನ ಹೊರತುಪಡಿಸಿ ಇನ್ನಾರನ್ನು ನಾವು ಆಶ್ರಯಿಸುವುದು ಆದ್ರೂ ಕೂಡ ಸ್ವರ್ಗಕ್ಕೆ ಹೋಗ್ಬೋದು, ಆಮೇಲೆ ಸಮಸ್ಯೆಯಿಂದ ಪಾರಾಗಬಹುದು, ತಕ್ಷಣದ ಆಂಟಿಬಯೋಟಿಕ್ಗಳು ಅಥವಾ ಪೈನ್ ಕಿಲ್ಲರ್ಗಳು ಸಿಗಬಹುದು, ಬೇರು ಸಮೇತ ರೋಗ ಪರಿಹಾರ ಆಗುವುದು ಸಾಧ್ಯ ಇಲ್ಲ. ಅದು ಪರಿಹಾರ ಆಗುವುದು ಸಾಧ್ಯ ಕೇವಲ ಪರತತ್ವವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಮಾಡಿದ ಆರಾಧನೆಯಿಂದ ಮಾತ್ರ. ಉಳಿದಂತೆ ಸ್ವರ್ಗಕ್ಕೆ ಹೋಗಿ ಬರ್ಬೋದು, ಇನ್ನು ಮೇಲಿನ ಲೋಕಗಳಲ್ಲೂ ಹೋಗಿ ಬರ್ಬೋದು. ಇಂದ್ರ ಮಾತ್ರ ಅಲ್ಲ, ರುದ್ರಲೋಕಮವಾಪ್ನೋತಿ ಇತ್ಯಾದಿಗಳನ್ನೆಲ್ಲ ಹೇಳುತ್ತಾರೆ. ಆದ್ರೆ ಆ ಲೋಕಗಳೆಲ್ಲ ಅಂತವತ್ತು ಫಲಂ ತೇಷಾಂ. ಇದು ಕೃಷ್ಣ ಹೇಳಿದ ಮಾತು, ನಾವ್ಯಾರು ನಮ್ಮ ಅಭಿಪ್ರಾಯ ಅಂತ ಸೇರಿಸಿಕೊಂಡ ಮಾತಲ್ಲ. ಇದಕ್ಕೆ ಯಾರು ಮಹತ್ವನೇ ಕೊಡಲ್ಲ. ಯಾಕೆಂದ್ರೆ ಪುರಾಣಗಳು ಅಥವಾ ಮಹಾಭಾರತ ಅಂದ್ರೆ ಅವರಿಗೆ ನೆಗ್ಲೆಕ್ಟ್. ಯಾಕೆ ಅಂದ್ರೆ ಅವರು ಹೇಳಿದ ಅಭಿಪ್ರಾಯವನ್ನೇ ನೇರ ಮಾತಿನಿಂದ ಕೃಷ್ಣ ಖಂಡಿಸಿದ್ದಾನೆ. ಹಾಗಾಗಿ ಕೃಷ್ಣನ ಮಾತಿಗೆ ಮತ್ತೆ ವ್ಯಾಖ್ಯಾನ ಮಾಡಿ ತಮ್ಗೆ ಬೇಕಾದ ಅರ್ಥವನ್ನ ತುಂಬುವ ಪ್ರಯತ್ನ ಮಾಡ್ತಾರೆ. ಆದ್ರಿಂದ ಅದಕ್ಕೆ ಅಲ್ಲಿ ಕೃಷ್ಣ ಹೇಳಿದ್ದು ವೇದವದರತಃ ಪಾರ್ಥ, ಅವ್ರೇನ್ ಅರ್ಥ ಕಂಡಿದ್ದಾರೋ ಅದನ್ ವೇದ ಕೇಳ್ತಾರೆ ಹೊರತು.
ವೇದದ ಅಭಿಪ್ರಾಯವನ್ನು ನಾನೇನು ಹೇಳುತ್ತೇನೋ ಅದನ್ನು ಅವ್ರ ಕಿವಿಗೆ ಹಾಕೊಳ್ಳಿಕ್ಕೆ ತಯಾರಿಲ್ಲ. ತಮಗೆ ಬೇಕಾದಂತೆ ತಿರುಚಿ ಕೆಲವೇ ಕೆಲವು ಸಾಲುಗಳಿಗೆ ವೇದದಲ್ಲಿ ಅರ್ಥ ಇದೆ, ಉಳಿದವುಗಳೆಲ್ಲ ಅನರ್ಥಕ ಅಥವಾ ಅವುಗಳಿಗೆ ಅರ್ಥವೇ ಇಲ್ಲ, ಅಥವಾ ನಾವು ಹೇಳಿದ ಅರ್ಥವೇ ಇರುವುದು ಅಂತ ಹೀಗೆಲ್ಲ ವಾದ ಮಾಡಿ ಅದರ ಸ್ವಾರಸ್ಯವನ್ನೇ ಕೆಡಿಸ್ತಾರೆ. ಆದರೆ ಮೋಕ್ಷ ಅಂತಂದಾಗ ಅದರ ನಿರೂಪಣೆ ಏನು ಅಂತ ನಮಗೆ ಗೊತ್ತಿರಬೇಕು. ಮತ್ತೊಮ್ಮೆ ಸಂಸಾರದ ಸುಳಿಯಲ್ಲಿ ಸುಳಿಯದಂತೆ, ಮತ್ತೊಮ್ಮೆ ಈ ಜನ್ಮ ಮರಣದ ಚಕ್ರದಲ್ಲಿ ಸಿಲುಕದಂತೆ, ಮತ್ತೊಮ್ಮೆ ಈ ತರದ ಸಂದೇಹ, ಗೊಂದಲ, ವಿಪರೀತ ಜ್ಞಾನ, ಏನೂ ಅರ್ಥ ಆಗದೆ ಇರುವಿಕೆ ಅನ್ನುವ ಮಾನಸ ದೋಷಗಳಿಂದಲೂ ಕೂಡ ಕೂಡದಂತಹ ಆತ್ಮದ ಉನ್ನತಿಯ ಸ್ಥಿತಿಯಲ್ಲಿ ತನ್ನದೇ ಆದ ಸೌಖ್ಯವನ್ನ ತಾನು ಪರಮಾತ್ಮನ ಪ್ರೀತಿಯಿಂದ ಪಡೆದೆ ಅನ್ನುವ ಆನಂದವನ್ನ ಅನುಭವಿಸುವುದೇನಿದೆ ಅದು ಬಿಡುಗಡೆ, ಅದು ಮೋಕ್ಷ, ಅದು ಶಾಶ್ವತ. ಉಳಿದದ್ದೆಲ್ಲ ತಾತ್ಕಾಲಿಕ, ನಶ್ವರ. ಪರಮಾತ್ಮನಿಂದ ದಯಪಾಲಿಸಲ್ಪಟ್ಟಂತಹ ಬಿಡುಗಡೆಯ ದಾರಿ ಏನಿದೆ, ಶಬರಿ ರಾಮನಿಂದ ಪಡೆದದ್ದು, ಜಟಾಯು ರಾಮನಿಂದ ಹೊಂದಿದ್ದು, ವಾಲಿ ರಾಮನಿಂದ ಪಡೆದದ್ದು, ಇವೆಲ್ಲವೂ ಕೂಡ ನಿಜವಾದ ಮೋಕ್ಷ. ಉಳಿದವರದ್ರಲ್ಲೂ ಮೋಕ್ಷ ಅಂತ ಬರುತ್ತೆ, ಅವರ ಲೋಕದ ತನಕ ಪ್ರವೇಶ ಮಾಡಿ ಮತ್ತೆ ವಾಪಸ್ಸು ಬರ್ತಾರೆ. ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಅದರಿಂದಾಗಿ ಸ್ವರ್ಗ ಪರರಾದವರು ಮತ್ತೆ ಭೂಮಿಗೆ ಪರದಾಡ್ತಾ ಬರಬೇಕಾಗತ್ತೆ. ಆದರೆ ನಿತ್ಯ ಮುಕ್ತಿಯ ಕಡೆಗೆ ಮನಸ್ಸು ಮಾಡಿದವರು ವಾಸುದೇವನ ಆರಾಧನೆಯನ್ನ ಮಾಡತಕ್ಕದ್ದು, ಮಾಡಲೇಬೇಕಾಗತ್ತೆ. ಅದೇನು ಬೇರೆಯವರಿಂದ ಪಡಿಲಿಕ್ಕೆ ಆಗಲ್ವ ಅಂದ್ರೆ ಬೇರೆಯವರ ಹತ್ರ ಅಧಿಕಾರ ಇಲ್ಲ, ಅವರೇ ಬಿಟ್ಟುಕೊಡ್ತಾರೆ. ನಾವು ಸ್ವತಃ ರುದ್ರದೇವನೇ ತನ್ನ ಮಡದಿಯಾದ ಪಾರ್ವತಿ ಹತ್ರ ಹೇಳಿದ ಮಾತು ಪದ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಇದೆ. ನೀನು ಉಳಿದಂತೆ ಭೋಗಗಳನ್ನ ನನ್ನ ಹತ್ರ ಎಷ್ಟು ಬೇಕಾದ್ರೂ ಕೇಳು, ಆದ್ರೆ ಮೋಕ್ಷಮಿಚ್ಛೇ ಜನಾರ್ದನಾಥ್, ಮೋಕ್ಷವನ್ನ ಬಯಸ್ತೀಯ? ಅಹಂ ಭೋಗಪ್ರದೋ ವತ್ಸ, ನಾನು ಭೋಗಪ್ರದನಾಗ್ತೇನೆ. ಇದು ಸ್ಕಂದನಿಗೆ ಹೇಳಿದ ಮಾತು, ಮಗನಿಗೆ. ಅಹಂ ಭೋಗಪ್ರದೋ ವತ್ಸ ಮೋಕ್ಷದಸ್ತು ಜನಾರ್ದನಃ, ಮೋಕ್ಷವನ್ನು ಕೊಡುವವನು ಮಾತ್ರ ಜನಾರ್ದನನೇ ಅಂತ. ಇಂತಹ ಅನೇಕ ನೂರಾರು ಸಾವಿರಾರು ಮಾತುಗಳು ಬರ್ತವೆ. ಮೋಕ್ಷ ಅಂದ್ರೆ ಸ್ವರ್ಗ ಅಂತ ಅರ್ಥ ಇಟ್ಕೊಂಡು ಮಾತಾಡೋರೆಲ್ಲ ಉಳಿದ ದೇವತೆಗಳಿಂದಲೂ ಕೂಡ ಸ್ವರ್ಗ ಸಿಗುತ್ತೆ, ಮೋಕ್ಷ ಸಿಗುತ್ತೆ ಅಂತ ಹೇಳ್ತಿರ್ತಾರೆ. ಹೌದು, ಮೋಕ್ಷ ಅಂದ್ರೆ ಸ್ವರ್ಗ ಅನ್ನೋ ಅರ್ಥ ಸಿಗುತ್ತೆ. ಆದ್ರೆ ಮೋಕ್ಷ ಅಂದ್ರೆ ಶಾಶ್ವತವಾದ ಅಂತರಂಗದ ನೈಜ ಸೌಖ್ಯವನ್ನ ಅನುಭವಿಸುವ ಭಾವ, ಭಾಗ್ಯ, ಅದು ಒದಗುವುದು ಕಷ್ಟ. ಈ ಕಾರಣಕ್ಕಾಗಿ ಇದು ಕೂಡ ಚತುರ್ಮುಖನ ಮಾತು ನಾವು ನೆನ್ಪಿಟ್ಕೊಳ್ಬೇಕಾದ್ದು. ಯಾರು ಹೇಳ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಯಾರು ಹೇಳ್ತಾರೆ ಮತ್ತು ಯಾವಾಗ ಹೇಳ್ತಾರೆ ಮತ್ತು ಯಾವ ಉದ್ದೇಶದಿಂದ ಹೇಳ್ತಾರೆ, ಇದಿಷ್ಟನ್ನು ಮನಸ್ಸಲ್ಲಿಟ್ಟುಕೊಂಡು ಒಂದು ವಾಕ್ಯ ಪ್ರಮಾಣ ಆಗತ್ತೆ. ಚತುರ್ಮುಖ ಯಾವತ್ತೂ ಕೂಡ ನಮೇ ಹೃಷಿಕಾಣಿ ಪತಂತಿ ಅಸತ್ಪಥೇ, ತಾನು ತಪ್ಪಿಯೂ ತಪ್ಪುದಾರಿಯ ಮಾತುಗಳನ್ನಾಡದವನು ಅಂತ ಅವನೇ ಘೋಷಣೆ ಮಾಡಿಕೊಂಡ ಮಾತು. ಅವನಿಗೆ ಮರ್ತು ಹೋಗುದು, ಅಲ್ಲಲ್ಲೇ ಬಿಟ್ಟು ಬರುವುದು, ಅಥವಾ ಸೃಷ್ಟಿ ಮಾಡುವಾಗ ಎಡವಟ್ಟಾಗುದು, ಯಾಕೋ ಇದು ಸರಿ ಇಲ್ಲ ಅಂತ ಅರ್ಧದಲ್ಲೇ ಬಿಟ್ಬಿಡುದು, ಶುರು ಮಾಡುದು, ಆಮೇಲೆ ಏನೋ ಸರಿ ಇಲ್ಲ ಅಂತ ತಲೆ ಕೈ ಕಾಲು ಮಾತ್ರ ಸೃಷ್ಟಿ ಮಾಡಿ ಕೆಳಗಿದ್ದ ಭಾಗನೇ ಸೃಷ್ಟಿ ಮಾಡದೆ ಹೊಟ್ಟೆನೇ ಇಲ್ಲ, ಬರೀ ಕಾಲು ತಲೆ ಅಷ್ಟೇ, ಇದೇನೋ ಎಡವಟ್ಟು ಸೃಷ್ಟಿ ಅಂತ ಲೋಕದಲ್ಲಿ ಇರುವಂತದ್ದನ್ನ ಕೆಲವೊಂದ್ಸರ್ತಿ ನಾವು ಕಾಣುವಾಗ ನಮ್ಗೆ ಹಾಗನ್ಸುತ್ತೆ. ಆದ್ರೆ ಅದು ಕರ್ಮಕ್ಕನುಸಾರವಾಗಿ ಮಾಡಿರುತ್ತೆ ಹೊರತು ಅವನು ತನ್ನ ಅಚಾತುರ್ಯದಿಂದಾಗಿ ಇಂಥ ಕಾರ್ಯವನ್ನ ಮಾಡುವುದು ಸಾಧ್ಯ ಇಲ್ಲ ಅನ್ನುವುದು ನಮಗೆ ಮೊದಲು ಚತುರ್ಮುಖನ ಮಾತಿನಲ್ಲಿ ಭರ ಬರಬೇಕಾದ್ರೆ ಚತುರ್ಮುಖನ ಸಹಜ ಸಾಮರ್ಥ್ಯ ಏನು ಅನ್ನುವ ಅರಿವು ಇರಬೇಕು. ಅವನು ಹೇಳ್ತಾ ಇದ್ದಾನೆ ಅಂತಂದ್ರೆ ಸೃಷ್ಟಿಕರ್ತನಾಗಿ ಚತುರ್ಮುಖ ಇಡೀ ಜಗತ್ತಿಗೆ ಅಸ್ತಿತ್ವವನ್ನ ತಂದುಕೊಡುವವನಾಗಿ ಈ ಮಾತನ್ನ ಗಟ್ಟಿ ಘಂಟಾಘೋಷವಾಗಿ ಹೀಗೆ ಇರುವುದು ಜಗತ್ತಿನ ಸತ್ಯ ಅಂತ ನಮ್ಮ ಮುಂದೆ ತೆರೆದಿಟ್ಟು ಉಪಕಾರ ಮಾಡುವಾಗ ಅತ್ಯಂತ ದುರಾದೃಷ್ಟಕರ ಸಂಗತಿ, ದುರದೃಷ್ಟಕರವಾದ ಸಂಗತಿ. ಆದ್ರಿಂದ ಅಂತಹ ಅನರ್ಥವನ್ನು ತಪ್ಪಿಸುವ ಕೃಷ್ಣಾಮೃತದ ಈ ಮಾತಿನೊಂದಿಗೆ ಕೃಷ್ಣಾಮೃತ ಮಹಾರ್ಣವ ಮುಗಿಸೋಣ.